ಇರೋಂಥದ್ದು. ಯಾಕೆ ಹಿಂದೆ ಸರಿತಾ ಇದ್ದೀರಾ?
ಇದು ಎಲೆಕ್ಷನ್ ಕಮಿಷನ್ ಮಾಹಿತಿ.
ಯಾಕೆ ಪಲಾಯನ ಮಾಡ್ತಾ ಇದ್ದೀರಾ?
ಅಲ್ಲ, ಸ್ವಲ್ಪ ನೀವು ಸ್ವಲ್ಪ ಅಲ್ಲಲ್ಲ ಪ್ರಭು ಅವರೇ, ಒಂದ್
ಸರ್, ಈಗ ಕೈಗೊಂಬೆ ಬಿಜೆಪಿ ಕೈಗೊಂಬೆ ಆಗಿದೆ ಚುನಾವಣಾ ಆಯೋಗ,
ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ ಬಿಡಿ,
ನಿಮಿಷ ಒಂದ್ ನಿಮಿಷ ಅಲ್ಲ ಪ್ರಭು ಅವರೇ
ಕೈಗೊಂಬೆ ಆಗಿದೆ.
ಅದು ನಿಮ್ಮ ಒಪಿನಿಯನ್.
ಇಲ್ಲ ಇಲ್ಲ, ಕಾಂಗ್ರೆಸ್ನವ್ರದ್ದು ಕಾಂಗ್ರೆಸ್ನವ್ರದ್ದು ಕೈಗೊಂಬೆ ಆಗಿದೆ.
ಅದು ಅವ್ರ ಅದು ಡಾಕ್ಯುಮೆಂಟ್ಸ್ ಕೊಡ್ಲಿ.
ಅದಕ್ಕೆ ಅದು ಏನ್ ನಿರೀಕ್ಷೆ,
ಎರಡ್ ಸಾವಿರದ ಅಲ್ಲಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಗೆದ್ರೆ ಏನ್
ರೀ, ಇದೇನ್ರಿ ಮಾಹಿತಿ ಇದು?
ಏನು
ಅಲ್ಲ, ಇದೇನ್ರಿ
ಸಮಸ್ಯೆ ಇಲ್ಲ.
ನಿರೀಕ್ಷೆ ಮಾಡೋ ಹಂಗಿಲ್ಲ.
ಮಾಹಿತಿ ಇದು? ಇದ್ಯಾವ ಮಾಹಿತಿ ಇದು?
ನಾನು ಹೇಳ್ಬೋದು,
ಎಲೆಕ್ಷನ್ ಕಮಿಷನ್
ಅಧ್ಯಯನ
ನಿಮ್ಮ ರಾಹುಲ್
ಮಾಹಿತಿ,
ಮಾಡಿದ್ದಾರೆ ಆರು
ಗಾಂಧಿ ಮಾಹಿತಿ ಅದು,
ಎಲೆಕ್ಷನ್ ಮಾಹಿತಿ.
ತಿಂಗಳು
ರೇ ರೇ
ನಿಮ್ಮ ರಾಹುಲ್ ಗಾಂಧಿ ಅವರ ಮಾಹಿತಿ ಅದು.
ಸರ್. ಈಗ
ಇಲ್ಲಿ ಮಾಧ್ಯಮದ ಒಂದ್ ನಿಮಿಷ ಒಂದ್ ನಿಮಿಷ
ಯಾವ ಆಧಾರದ ಮೇಲೆ ಮಾಡ್ತಾರೆ?
ಹೌದು ಸರ್, ಈಗ ಅಲ್ಲ ಸರ್, ಈಗ ಉತ್ಕರ್ಷ್ ಅವರೇ, ಈಗ ನೋಡಿ Rahul Gandhi ಅವರು ಆರು ತಿಂಗಳುಗಳ ಕಾಲ ಸರ್, ಆರು ತಿಂಗಳುಗಳ ಕಾಲ ಅಲ್ಲಿ ಕ್ಷೇತ್ರದಲ್ಲಿ
ಒಂದ್ ನಿಮಿಷ ಒಂದ್ ನಿಮಿಷ ಪ್ರಭು ಅವರೇ, ನಾನು ಮಾತಾಡ್ಬಿಡ್ತೀನಿ.
ಡೇಟಾ ಕೊಡ್ರಿ, ಅದನ್ನೇ ನಾವ್ ಹೇಳ್ತಿರೋದು.
ಹೋಗಿ ಆರು ತಿಂಗಳ ಕಾಲ
ರೇ ತಗೊಳ್ರಿ ಡೇಟಾ,
ಅವ್ರ ಒಂದು ವರ್ಷ ಮಾಡ್ಲಿ,
ಸರ್ವೆ ಮಾಡಿ ಸರ್ವೆ ಮಾಡಿ
ತಗೊಳ್ರಿ ಡೇಟಾ, ಅದನ್ನ ರೀ
ಇದು ತಗೊಂಡೋಗಿ ಚುನಾವಣೆ ಆಯೋಗ ಕೊಡ್ರಿ,
ಸರ್ವೆ ಮಾಡಿ
ತಗೊಳ್ರಿ ಡೇಟಾ. ರೇ
ಇದು ತಗೊಂಡೋಗಿ ಚುನಾವಣೆ ಆಯೋಗ ಕೊಡ್ರಿ.
ಸರ್ವೆ ಮಾಡಿ ಬಂದಿರೋದು ಸರ್.
ರೇ ನಿಮ್ಮ ಚುನಾವಣಾ ಆಯೋಗ
ನಿಮ್
ಪ್ರತಿಯೊಂದನ್ನು
ಡೇಟಾ ಇದು,
ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ, ನಿಮ್ಮ
ಸರ್ವೆ ಮಾಡಿರೋದು
ಚುನಾವಣಾ ಆಯೋಗ ಡೇಟಾ ಅದು.
ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ, ನಿಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ,
ರೇ ನಮ್ಮ ಡಿ ಕೆ
ಬೇಕು
ಇದನ್ನ
ಶಿವಕುಮಾರ್ ಯಾರ್ರೀ?
ಅಂತಾನೆ ಅಲ್ಲ,
ಕೊಡ್ಲಿಕ್ಕೆ
ನಮ್ಮ ಪಕ್ಷದ ಅಧ್ಯಕ್ಷರು
ಬೇಕು ಅಂತಾನೆ ಸರ್,
ಇದನ್ನ ಕೊಡಕ್ ರಾಹುಲ್
ಕೊಟ್ಟಿಲ್ವೇನ್ರಿ?
ಅಲ್ಲ ಬೇಕು ಅಂತಾನೆ ನೀವು ಬೇಕು ಅಂತಾನೆ ಆ ಸೇರ್ಪಡೆ ಮಾಡೋದು, ತೆಗೆದು ಹಾಕೋದು ಸರ್.
ಗಾಂಧಿ ಅವ್ರಿಗೆ ಹೇಳಿ ತಗೊಳ್ಳಿ. ಇದನ್ನ ರಾಹುಲ್ ಗಾಂಧಿ ಅವ್ರಿಗೆ ಹೇಳಿ ಕೊಡಕ್ಕೆ ತಾಕತ್ತಿದ್ರೆ.
ಈಗ
ರೇ
ಯಾವ
ಸೇರ್ಪಡೆ
ತಾಕತ್ ಬಗ್ಗೆ ಮಾತಾಡ್ಬೇಡಿ.
ತಾಕತ್ತಿಲ್ಲ, ರಾಜಕೀಯ ಬದ್ಧತೆ ಇಲ್ಲ.
ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ನಿಮ್ಮ ಬಿಜೆಪಿ ಅವ್ರನ್ನ ಬಟ ಬಯಲು ಮಾಡಿದ್ದಾರೆ.
ಹನ್ನೆರಡು ಬಾರಿ ಚೀಮಾರಿ ಹಾಕ್ಸ್ಕೊಂಡಿದ್ದಾರೆ, ಹನ್ನೆರಡು ಬಾರಿ ಚೀಮಾರಿ ಹಾಕ್ಸ್ಕೊಂಡಿದ್ದಾರೆ.
ಮಾಧ್ಯಮದಲ್ಲಿ ಇವತ್ತು ಬಿಜೆಪಿ ವಕ್ತಾರರು
ಮಾತ್ನಾಡ್ರಿ,
ಹೌದು
ಈ ಡೇಟಾವನ್ನು ಅಲ್ಲಗೆಳೆದಿದ್ದಾರೆ. ಇವರಿಗೆ ಸ್ವಲ್ಪ ಅಪ್ರಬುದ್ಧತೆ ಕಾಣ್ತಾ ಇದೆ.
ಚುನಾವಣೆ ಆಯೋಗದ ಮುಂದೆ ಇಡ್ರಿ.
ಚುನಾವಣಾ ಆಯೋಗದ ಡೇಟಾವನ್ನು ಅಪ್ರಬುದ್ಧವಾದ ವಕ್ತಾರರು ಇವತ್ತು ಚುನಾವಣೆ ಆಯೋಗ ಕೊಟ್ಟಿರೋ ಡೇಟಾವನ್ನೇ ಇಲ್ಲ ಅಂತವ್ರೆ.
ನೀವು ಅಪ್ರಬುದ್ಧರು, ನಿಮ್ಮ ಇಡೀ ವ್ಯವಸ್ಥೆ ಭ್ರಮ ನಿರಸನಗೊಂಡಿದೆ. ಕಾಂಗ್ರೆಸ್ನ ವಕ್ತಾರರು ತಾಕತ್ತು ದಮ್ಮಿಲ್ದೆ ಅದನ್ನ ಚುನಾವಣೆ ಆಯೋಗದ ಮುಂದೆ ಇಡ್ರಿ.
ಇವರು ಯಾವ ಮಟ್ಟದ ಅಲ್ಲ ಯಾವ ಮಟ್ಟದ ಡೇಟಾ ಇಟ್ಕೊಂಡು ಡಿಬೇಟ್ ಬರ್ತಾರೆ ಅಂತ ನಮಗ್ ಗೊತ್ತಿಲ್ಲ.
ಆ ಪ್ರಬುದ್ಧತೆಯನ್ನು ತೋರಿಸಿ. ನಿಮ್ಮ ನಾಯಕರೇ ಅಪ್ರಬುದ್ಧರು, ಭ್ರಮ
ಕರೆಕ್ಟು.
ಯಾವ ಮಾಹಿತಿ ಇಟ್ಕೊಂಡು ಡಿಬೇಟ್
ನಿರಸನಗೊಂಡಿದ್ದಾರೆ.
ಈಗ
ಭ್ರಮ ನಿರಸನಗೊಂಡು ಈ ವಿಚಾರಗಳನ್ನು ಹೇಳ್ತಾ ಇದ್ದಾರೆ.
ಬರ್ತಾರೆ ಅಂತ ಗೊತ್ತಿಲ್ಲ.
ಅಲ್ಲ ನೋಡಿ ಸರ್, ಈಗ ನೀವು ಹೇಳ್ತಾ ಇದ್ರಿ ಸರ್ವೆ ಅದು ನೀವು ಫ್ಯಾಕ್ಟ್ ಚೆಕ್ ಅನ್ನ ಮಾಡಿದ್ದೀರಿ ಅಂತ ಹೇಳಿ, ಬಟ್ ಅದೇ ಈಗ ನಿಮ್ಮ ಅವಧಿಯಲ್ಲಿನೇ ಇದು ಜಾಸ್ತಿ ಈಗ ನಾಲ್ಕು ನಾಲ್ಕು ಹೆಸರುಗಳು ಲಿಸ್ಟಲ್ಲಿ ಬಂದಿರೋದು, ಅಥವಾ ಸತ್ತರ ಹೆಸರು ಸೇರ್ಪಡೆ ಆಗಿರೋದು, ಅಥವಾ ತೆಗೆದು ಹಾಕೋದು, ಇದು ಇದು ನಿಮ್ಮ ಕಾಲದಲ್ಲೇ ಜಾಸ್ತಿ ಆಗ್ತಿರೋದು ಸರ್ ಇದು.
ಅಲ್ಲ, ನಾವು ಅದೇ ಕಾರಣಕ್ಕಲ್ವಾ ಬಿಹಾರದಲ್ಲಿ ನಮ್ಮ ಈಗ ಆಯ್ತಪ್ಪ ನೀವು ಹೇಳೋ ಹಾಗೆ ನಮ್ಮದೇ ಸರ್ಕಾರ ಇದೆ ಅಂತ ಹೇಳ್ತೀರಾ. ಬಿಹಾರದಲ್ಲಿ ಯಾರ ಅಸ್ತಿತ್ವ ಸರ್ಕಾರ ಇದೆ?
ಹ್ಮ್
ನಾವು ಅದಕ್ಕೆ ಅಲ್ವಾ ವಿಶೇಷ ಪರಿಷ್ಕರಣೆ ಮಾಡಿಸ್ತಾ ಇರುವಂತದ್ದು.
ಹ್ಮ್
ಹೇಗೆ ನೀವು ಅಲ್ಲಿ ನೀವು ಅಲ್ಲಿ ವಿರೋಧ ಮಾಡ್ತೀರಾ, ಇಲ್ಲಿ ಯಾಕೆ ವಿರೋಧ ಮಾಡೋದಿಲ್ಲ? ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಹ್ಮ್
ಸರಿ ಆಯ್ತು, ಇದೇ ಡಾಕ್ಯುಮೆಂಟ್ ತಗೊಂಡೋಗಿ ಕೊಡ್ರಿ ಚುನಾವಣೆ ಆಯೋಗಕ್ಕೆ. ನಿಮಗೆ ನೈತಿಕತೆ ಇಲ್ವೇನ್ರಿ?
ರೇ ಡಿ ಕೆ ಶಿವಕುಮಾರ್ ಕೊಟ್ಟಿರೋದೇನ್ರಿ ನೆನ್ನೆ?
ಕೊಡ್ರಿ ಅದನ್ನ.
ಡಿ ಕೆ ಶಿವಕುಮಾರ್ ಅವ್ರು ಏನ್ರಿ ಕೊಟ್ಟಿರೋದನ್ನೇ?
ರೇ, ಚುನಾವಣೆ ಆಯೋಗ ಲೆಟರ್ ಕೊಟ್ಟಿರೋದೇನು?
ಇದೇ ಮಾಹಿತಿಯನ್ನು ಇದೇ ಮಾಹಿತಿಯನ್ನು ಡಿ ಕೆ ಶಿವಕುಮಾರ್ ಅವ್ರು ಕೊಟ್ಟಿರೋದು.
ಇದೇ ಮಾಹಿತಿ ಕೊಟ್ಟಿಲ್ಲ. ಸುಳ್ಳನ್ನು ಹೇಳ್ಬಾರ್ದು. ಕಾಂಗ್ರೆಸ್ ವಕ್ತಾರರು ಕಪಟ ಸುಳ್ಳನ್ನು ಹೇಳ್ತಾ ಇದ್ದಾರೆ, ಕಪಟ ಸುಳ್ಳನ್ನು ಹೇಳ್ತಾ ಇದ್ದಾರೆ.
ಅಪ್ರಬುದ್ಧ ವಕ್ತಾರ, ಬಿಜೆಪಿ ಅಪ್ರಬುದ್ಧ ವಕ್ತಾರರಿಗೆ ಮಾಹಿತಿ ಕೊರತೆ ಇದೆ. ಇದು ಬಿಜೆಪಿಯ ಇದು ಡೇಟಾ ಅಲ್ಲ, ಎಲೆಕ್ಷನ್ ಕಮಿಷನ್ ಡೇಟಾ ಇದು.
ಕಾಂಗ್ರೆಸ್ ವಕ್ತಾರರು ಕಪಟ ಸುಳ್ಳನ್ನು ಹೇಳ್ತಾ ಇದ್ದಾರೆ.
ಕೇಂದ್ರ ಚುನಾವಣಾ
ಭ್ರಮ
ಅಪ್ರಬುದ್ಧ
ಆಯೋಗ
ನಿರಸನಗೊಂಡಿದ್ದಾರೆ.
ಬಿಜೆಪಿಯ ವಕ್ತಾರ ಅಪ್ರಬುದ್ಧ
ಭ್ರಮ
ಅಂದ್ರೆ
ವಕ್ತಾರರಿಗೆ ಡೇಟಾ
ನಿರಸನಗೊಂಡು
ಸರ್ ಈಗ
ಗೊತ್ತಿಲ್ಲ
ಅಪ್ರಬುದ್ಧ ಹೇಳಿಕೆಗಳನ್ನ ಕಾಂಗ್ರೆಸ್ನ ವಕ್ತಾರರು ಕೊಡ್ತಾ ಇದ್ದಾರೆ.
ಇ ವಿ ಎಂ ಅಂದ್ರೆ ಅಂದ್ರೆ ಸರ್ ಈಗ ಕಶ್ಯಪ್ ಸರ್
ತೊಂಬತ್ನಾಲ್ಕು ಚುನಾವಣೆಗಳನ್ನ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಸೋತಿದ್ದಾರೆ, ಮಂಡಿ ಮುಕ್ಕಿದ್ದಾರೆ ಅವರು.
ಕಶ್ಯಪ್ ಸರ್ ಕಶ್ಯಪ್ ಸರ್ ಈಗ
ರೇ.
ಇದರ ಬಗ್ಗೆ ಹೇಳ್ರಿ,
ಬಿಜೆಪಿ ಅವರಿಗೆ ಎಲೆಕ್ಷನ್ ಕಮಿಷನ್ ಬಿಟ್ಬಿಟ್ಟು
ಕಶ್ಯಪ್ ಸರ್ ಈಗ
ಇದ್ರ ಬಗ್ಗೆ ಹೇಳಿ,
ಎಲೆಕ್ಷನ್ ಮಾಡ್ರಿ, ನಿಮ್ಮ ಯೋಗ್ಯತೆಗೆ
ಸರ್ ಈಗ
ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಎಲೆಕ್ಷನ್ ಕಮಿಷನ್ ಬಿಟ್ಬಿಟ್ಟು ಮಾಡ್ರಿ ಎಲೆಕ್ಷನ್, ತೋರಿಸ್ತೀವಿ ಯಾರು ಕೇಳ್ತಾರೆ ಅಂತ.
ಸರ್ ಈಗ ಸರ್ ನೋಡಿ ಸರ್ ಕಶ್ಯಪ್ ಸರ್ ಈಗ ನೋಡಿ, ಈಗ ನೋಡಿ ಸರ್, ಈಗ ನೋಡಿ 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 ಸರ್, ನೋಡಿ ಈಗ
ಚುನಾವಣೆ ಆಯೋಗ ಬಿಟ್ಟು ಚುನಾವಣೆ ಮಾಡಕ್ಕಾಗುತ್ತಾ? ಏನ್ ಮಾತಾಡ್ತಿದ್ದಾರೆ ಇವರು?
ನೋಡಿ, ಬಿಜೆಪಿಯ ವಕ್ತಾರರು ಎಲೆಕ್ಷನ್ ಕಮಿಷನ್ ಕೊಟ್ಟಿರುವ ಡೇಟಾವನ್ನೇ ಅಲ್ಲಗೆಳಿತಾರೆ.
ಅಮೇರಿಕಾ ಸರ್ ಈಗ ಕಶ್ಯಪ್ ಸರ್ ಈಗ
ಅಪ್ರಭುತ್ವ ವಕ್ತಾರರು ಬಿಜೆಪಿ ಅವರು ಪ್ಯಾನಲ್ ಅಲ್ಲಿ ಕೂತಿದ್ದಾರೆ.
ಕಶ್ಯಪ್ ಸರ್, ಕಶ್ಯಪ್ ಸರ್, ಈಗ ಸರ್ ಈಗ ಈಗ ನೋಡಿ, ಅಮೆರಿಕ ಅಮೆರಿಕದಂತಹ ದೊಡ್ಡ ದೊಡ್ಡ ರಾಷ್ಟ್ರಗಳು ಇನ್ನೂ ಬ್ಯಾಲೆಟ್ ಅನ್ನ ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತಾ ಇದ್ದಾರೆ.
ಅಪ್ರಬುದ್ಧತೆ ಯಾರು ಅಂತ ಎಲ್ರಿಗೂ ಗೊತ್ತು ರೇ, ನಿಮ್ಮ ನಾಯಕರೇ ಅಪ್ರಬುದ್ಧ.
ನಮ್ಮಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಈಗ ಇ ವಿ ಎಂ ಆಯಿತು. ಮೋದಿ ಅವರು ಬಂದ ಮೇಲೆನೆ ಇ ವಿ ಎಂ, ನೀವು ಆರೋಪ ಮಾಡಿದ್ರೆ ಇ ವಿ ಎಂ ಹ್ಯಾಕ್ ಮಾಡ್ತಾರೆ ಅದು ಇದು ಅಂತ ಹೇಳಿ. ಅಂದ್ರೆ ಈ ಮತಗಳ್ಳತನದೇನಿದೆ ಇದು ಇದು ಕಳೆದ ಹತ್ತು ವರ್ಷಗಳಿಂದ ಇದು ಶುರು, ಮೋದಿ ಅವರು ಬಂದ ಮೇಲೆ ಶುರುವಾಗಿರೋದು ಹೇಗೆ ಅನ್ನೋದು.
ನೋಡಿ, ನಾವು ಇದನ್ನ ಹಲವಾರು ಬಾರಿ ನಮ್ಮ ರಾ ನಾಯಕರು Rahul Gandhi ಅವರು ಮಾತಾಡಿದ್ದಾರೆ.
ಹ್ಮ್
ನಮಗೆ ಇ ವಿ ಎಂ ಮೇಲೂ ಅನುಮಾನ ಇದೆ, ಇ ವಿ ಎಂ ಮೇಲೂ ಅನುಮಾನ ಇದೆ.
ಓಕೆ, ಎಸ್,
ಚೀಮಾರಿ ಆಗ್ತಲ್ಲ ಕೋರ್ಟು, ಕೇಳ್ರಿ, ಮಾಹಿತಿ ಇಟ್ಕೊಂಡು ಮಾತನಾಡ್ರಿ.
ರೀ ಸ್ವಲ್ಪ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ. ಅಪ್ರಬುದ್ಧ ವಕ್ತಾರರು, ಅಪ್ರಬುದ್ಧ
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕ್ಲಿಲ್ವಾ?
ಹೌದು,
ವಕ್ತಾರರಿಗೆ ಇ ಸಿ I ಡೇಟಾನೇ ಯಾವುದು ಅಂತ ಗೊತ್ತಿಲ್ಲ.
ಯಾರು ಅಪ್ರಬುದ್ಧರು? ಇವ್ರು ಅಪ್ರಬುದ್ಧರು, ಅಪ್ರಬುದ್ಧರ್ರಿ ಯಾರು ರೇ?
ಬಿಜೆಪಿಯ ವಕ್ತಾರ ಅಪ್ರಬುದ್ಧ ವಕ್ತಾರರಿಗೆ E C I data ಯಾವುದು ಅಂತ ಗೊತ್ತಿಲ್ಲ.
ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ದಾರೆ Rahul ಗಾಂಧಿಗೆ ರೇ.
ಸುಪ್ರೀಂ ಕೋರ್ಟ್
ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ದಾರೆ ರಾಹುಲ್ ಗಾಂಧಿಗೆ ಇ ವಿ ಎಂ ವಿಚಾರದಲ್ಲಿ.
ಬಂದಿಯಾರ ಡಿಬೇಟ್ಗೆ ರೇ.
ಸರ್ ಓಕೆ ಅಲ್ಲ, ದಾಖಲೆ ದಾಖಲೆಗಳನ್ನು ದಾಖಲೆ ಚುನಾವಣಾ ಆಯೋಗ ಕೊಡಿ, ಚುನಾವಣೆ ಕೊಡಿ ಅಂತ ಕೇಳ್ತಾ
ತಿಳ್ಕೊಳ್ರಿ ವಿಷಯ, ಯಾವ ದಾಖಲೆಗಳನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಅಲ್ಲಲ್ಲ, ಈ
ಇದ್ದಾರೆ ಅವರು.
ಹನ್ನೆರಡು ಬಾರಿ ಚೀಮಾರಿ ಹಾಕಿದ್ದಾರೆ.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಪ್ರಭು ಅವರೇ, ಈ ದಾಖಲೆ ಯಾರ ಹತ್ರ ಇದೆ?
ಎಸ್
ಈ ದಾಖಲಾತಿ ಯಾರ ಹತ್ರ ಇದೆ?
ಕೊಡಿ ಅದನ್ನೇ,
ಎಸ್
ಈ ದಾಖಲಾತಿ ಯಾರ ಹತ್ರ ತಾವು ಹೇಳ್ಬೇಕು ಸ್ವಲ್ಪ.
ಕೊಡ್ರಿ ಅದನ್ನೇ,
ಈ ದಾಖಲೆ ಯಾರ ಹತ್ರ ಇದೆ?
ಅಲ್ಲ, ಕರೆಕ್ಟು ಕರೆಕ್ಟ್ ಕರೆಕ್ಟು
ಅದನ್ನೇ ಕೊಡ್ರಿ.
ಈ ದಾಖಲೆ ಯಾರ ಹತ್ರ ಇದೆ?
ಚುನಾವಣಾ ಆಯೋಗದವ್ರು ಕೊಡಬೇಕು.
ಆ ಯಾಕೆ ಕೊಡ್ಬೇಕು?
ಕೊಡ್ಬೇಕು, ಯಾಕೆ ಕೊಡ್ತಾ
ಹೌದು,
ಅವರೇ ಚೆಕ್ ಮಾಡ್ಬೇಕು, ಅವರೇ
ಇಲ್ಲ? ಏ ಏನ್
ಕರೆಕ್ಟು,
ಸುವಮೋಟೋ ಕಂಪ್ಲೇಂಟ್ ಹಾಕ್ಬೇಕು.
ಮಾತನಾಡ್ತಾ ಇದಾರೆ?
ಹೌದು.
ಇಂಥ ಅಪ್ರಬುದ್ಧರನ್ನೆಲ್ಲ ಕರೆಸ್ಬೇಡಿ
ನಾವು ಅವ್ರ ಬಗ್ಗೆ ಆರ
ಅಂದ್ರೆ ಚುನಾವಣಾ ಆಯೋಗದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಬಿಜೆಪಿ ಅವರು.
ನೀವು.
ಆಬ್ವಿಯಸ್ಲಿ ಬಿಜೆಪಿಯರ ಕೈಗೊಂಬೆಯಂತೆ ಚುನಾವಣಾ ಆಯೋಗ ಕೆಲಸ
Yes
ಯಾವ ಅವಶ್ಯಕತೆ ಭಾರತೀಯ ಜನತಾ ಪಾರ್ಟಿಗಿಲ್ಲ.
ಮಾಡ್ತಾ ಇದೆ. ಅದಕ್ಕೆ ನಿಮ್ಗೆ ವಾಮ
yes sir,
ಜನ ನಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ.
ಮಾರ್ಗದ ಮೂಲಕ
yes,
ಇವರ ಕಪಟ ಸುಳ್ಳುಗಳು
ರಾಜ್ಯದಲ್ಲಿ ಅಧಿಕಾರ ಹಿಡಿದಿದ್ದಾರೆ, operation ಕಮಲ
okay okay
ಸಮಾಜದ ಮುಂದೆ
ಮಾಡೋರಿದ್ದಾರೆ.
okay sir, okay, yes, okay, thank you Utkarsh ಅವರೇ ಭಾಗಿಯಾಗಿದ್ದಕ್ಕೆ.
ಬಯಲಾಗಿದೆ.
Thank you Kashyap sir, ನಿಮಗೂ ಕೂಡ ಧನ್ಯವಾದಗಳು ಡಿಬೇಟ್ನಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇದ್ದೀವಿ ನಾವು ಈಗ ಚುನಾವಣಾ ಆಯೋಗದವರು ಸ್ಪಷ್ಟನೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ಕಾಂಗ್ರೆಸ್ ನಾಯಕರು ಕೇಳ್ತಾ ಇದ್ದಾರೆ. ಇದರಲ್ಲಿ ಕೇಂದ್ರದ ಬಿಜೆಪಿ ಕೂಡ ಪ್ರಭಾವ ಬೀರ್ತಾ ಇದೆ ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Rahul Gandhi ಅವರು ಈಗಾಗಲೇ ಈ ಒಂದು ಲಿಸ್ಟನ್ನು, ಏನು ಮತಗಳ್ಳತನದ ಲಿಸ್ಟನ್ನು ಬಹಿರಂಗಪಡಿಸಿದ್ದಾರೆ. ಬಟ್ ಈಗ ರಾಜಕೀಯವಾಗಿ ನಾವು ಈ ವಿಚಾರಗಳು ನೋಡುವುದು, ಬಟ್ ಫ್ಯಾಕ್ಟ್ ಚೆಕ್ ಮಾಡಿದಾಗ ಕೆಲವೊಂದಿಷ್ಟು ವಿಚಾರಗಳು ಬಯಲಾಗ್ತಾ ಇದೆ. ಮುಂದೆ ಇದು ಯಾವ ಹಂತಕ್ಕೆ ಹೋಗುತ್ತೆ? ನಿಜಕ್ಕೂ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಮತಗಳತನ ಆಗಿದೆಯಾ? ಚುನಾವಣಾ ಆಯೋಗ ಈಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಆದರೆ ಈಗ ಕಾಂಗ್ರೆಸ್ ನಾಯಕರು ಅದಕ್ಕೆ ಸಂಬಂಧಪಟ್ಟಂಗೆ ಪೂರಕವಾದಂಥ ದಾಖಲೆಗಳನ್ನ ಕೊಡಿ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ. ಮುಂದೆ ಯಾವ ಮಟ್ಟಿಗೆ ಹೋಗುತ್ತೆ ಈ ರೀತಿಯಾದಂತಹ ಒಂದು ಹೋರಾಟ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ಅಖಾಡ. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ.